ಲವ್, ಸೆಕ್ಸ್, ದೋಖ, ಇಲ್ಲ ಅಂದ್ರೆ ಕೊಲೆ, ಇದು ಇತ್ತೀಚೆಗೆ ನಡೀತಿರೋ ಟ್ರೆಂಡು. ಆದ್ರೆ ಗೋವಾದಲ್ಲಿ ಇಪ್ಪತ್ತೆರಡು ವರ್ಷದ ಯುವಕನೊಬ್ಬ ಅದೊಂದು ಯುವತಿಯ ಜೊತೆ ಕಾಮವೇದನೆಯ ಜ್ವಾಲಾಗ್ನಿಯಲ್ಲಿ ಬೆಂದು ಹೋಗಿ ತನ್ನ ಲವ್ನ ರಕ್ತ ಚರಿತ್ರೆಯನ್ನಾಗಿಸಿದ್ದ. ಇದೊಂದು beautiful love story cum crime ಕಹಾನಿ. ಈ ಕಾಮ ಕಹಾನಿಯನ್ನ ನೀವು ಸಹ ನೋಡಿ, ಆಮೇಲೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಈ ಫೋಟೋದಲ್ಲಿರೋ ಕಾಮಕನ್ನಿಕೆಯ ಹೆಸರು ಕಾಮಾಕ್ಷಿ. ವಯಸ್ಸು ಮೂವತ್ತು ವರ್ಷ. ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಗೋವಾದಲ್ಲೇ. ಇವಳದು ಶ್ರೀಮಂತ ಕುಟುಂಬ. ಕಾಲೇಜು ಓದುವಾಗ್ಲೇ ತನ್ನ ಕ್ಲಾಸ್ಮೇಟ್ ಒಬ್ಬನ ಜೊತೆಯಲ್ಲಿ ಲವ್ವಲ್ಲಿ ಬಿದ್ದಿದ್ಲು. ಇಬ್ರು ಪಾರ್ಕು ಪಬ್ಬು ಅಂತ ಓಡಾಡ್ತಾನೆ ಡೇಟಿಂಗ್ ಮೇಟಿಂಗ್ ಅಂತ ಎಲ್ಲ ಮಾಡ್ಕೊಳ್ತಿದ್ರು. ಇಬ್ರು ಲೈಫಲ್ಲಿ ಸೆಟ್ಲ್ ಆದ್ಮೇಲೆ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ರು. ಇಬ್ರು ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡೋವರೆಗೂ ಡೀಪ್ ಲವ್ ಅಲ್ಲಿ ಮುಳುಗಿ ತೇಲಿದ್ರು. ಆದ್ರೆ ಇವಳ ಬಾಯ್ ಫ್ರೆಂಡ್ಗೆ ಪುಣೆಯಲ್ಲಿ ಕೆಲಸ ಸಿಗ್ತಿದ್ದಂತೆ ಇವಳಿಗೆ ಕೈಕೊಟ್ಟು ಎಸ್ಕೇಪ್ ಆಗಿದ್ದ. ತನ್ನ ಇಡೀ ಕುಟುಂಬವನ್ನ ಪುಣೆಗೆ ಕರೆಸಿಕೊಂಡು ಅಲ್ಲೇ ಸೆಟ್ಲ್ ಆಗಿದ್ದ. ಕಾಲೇಜು ಓದೋ ಟೈಮಲ್ಲೇ ಇವಳ ರಸಿಕ ಲವರ್ ಕಾಮಾಕ್ಷಿಯನ್ನ ತನ್ನ ಕಾಮಕ್ಕೆ ಬಳಸಿಕೊಂಡಿದ್ದ. ಕಬ್ಬಿನ ಜಲೆಯಲ್ಲಿ ರಸ ಹೀರಿ ಸಿಪ್ಪೆ ಎಸೆದಂತೆ ಕಾಮಾಕ್ಷಿಯನ್ನ ಎಸೆದು ಹೋಗಿದ್ದ. ಲವರ್ ಮೋಸದ ಆಟಕ್ಕೆ ಕಾಮಾಕ್ಷಿ ತನ್ನ ಶೀಲವನ್ನ ಕಳ್ಕೊಂಡಿದ್ಲು. ಅಲ್ಲದೆ ಎದೆಗೂ ಗಾಯ ಮಾಡ್ಕೊಂಡು ಲವ್ ಫೇಲ್ಯೂರ್ ಅಂತ ಕಣ್ಣೀರು ಹಾಕ್ತಿದ್ಲು. ಕಾಲೇಜು ದಿನಗಳಲ್ಲೇ ಕಾಲೆತ್ತಿದ್ದ ಕಾಮಾಕ್ಷಿ ತನ್ನ ಎಜುಕೇಶನ್ನ ಅರ್ಧಕ್ಕೆ ನಿಲ್ಲಿಸಿ ಲೈಫ್ನ ಹಾಳು ಮಾಡ್ಕೊಂಡಿದ್ಲು. ಆದ್ರೆ ಫ್ಯಾಷನ್ ಡಿಸೈನಿಂಗ್ ಬಗ್ಗೆ ಅವಳಿಗಿದ್ದ ಪ್ಯಾಷನ್ ಇಂದ ಡಿಸೈನ್ ಡಿಸೈನ್ ಡ್ರೆಸ್ಗಳನ್ನ ಸ್ಟಿಚ್ ಮಾಡಿಸಿ ಒಳ್ಳೆ ಬಿಸ್ನೆಸ್ ನ ಶುರು ಮಾಡಿದ್ಲು. ಅಡ್ಡದಾರಿ ಹಿಡಿದಿದ್ದ ಕಾಮಾಕ್ಷಿಯ ಜೀವನ ಫ್ಯಾಷನ್ ಡಿಸೈನಿಂಗ್ ಮೂಲಕ ಮತ್ತೆ ಹೆದ್ದಾರಿಗೆ ಬಂತು ಅನ್ನುವಷ್ಟರಲ್ಲೇ ಮತ್ತೊಂದು ಟ್ವಿಸ್ಟ್ ಪಡ್ಕೊಂಡಿತ್ತು. ಕಾಮಾಕ್ಷಿ ಅಂಗಡಿ ಎದುರೇ ಒಂದು ಕಾರ್ ಗ್ಯಾರೇಜ್ ಇತ್ತು. ಅದರಲ್ಲಿ ಯಂಗ್ ಅಂಡ್ ಎನರ್ಜೆಟಿಕ್ ಜೊತೆಗೆ ಸ್ಮಾರ್ಟ್ ಆಗಿದ್ದ ಹತ್ತೊಂಬತ್ತು ವರ್ಷದ ಪ್ರಕಾಶ್ ಅನ್ನೋ ಯುವಕ ಕೆಲಸ ಮಾಡ್ತಿದ್ದ. ಅದೇ ಗ್ಯಾರೇಜ್ಗೆ ಒಂದು ದಿನ ಕಾಮಾಕ್ಷಿ ತನ್ನ ಕಾರ್ನ ರಿಪೇರಿಗೆ ಅಂತ ತಗೊಂಡು ಹೋಗಿದ್ಲು. ಕಾಮಾಕ್ಷಿ ಕಾರು ರಿಪೇರಿ ಮಾಡಿದ್ದ ಪ್ರಕಾಶ್ ಕಾರಲ್ಲಿ ಏನೇ ಸಮಸ್ಯೆ ಇದ್ರೂ ನನಗೆ ಕಾಲ್ ಮಾಡಿ ಅಂತ ಫೋನ್ ನಂಬರ್ನ ಕೊಟ್ಟಿದ್ದ. ಹೀಗೆ ಕಾರು ರಿಪೇರಿ ಮಾಡಿಸಿಕೊಂಡು ಹೋದ ಕಾಮಾಕ್ಷಿ ಮತ್ತೆ ಪ್ರಕಾಶ್ ಜೊತೆ ಕಾಂಟ್ಯಾಕ್ಟ್ಗೆ ಬಂದಿದ್ಲು. ಕೆಲ ತಿಂಗಳ ಬಳಿಕ ಪ್ರಕಾಶ್ ತನ್ನ ಬರ್ತಡೆ ಅಂತ ಸ್ವೀಟ್ ನ ತಗೊಂಡು ಕಾಮಾಕ್ಷಿ ಮುಂದೆ ಪ್ರತ್ಯಕ್ಷನಾಗಿದ್ದ. ಹೊಸ ಬಟ್ಟೆಯಲ್ಲಿ ಮಿರಾ ಮಿರಾ ಮಿಂಚುತ್ತಿದ್ದ ಪ್ರಕಾಶ್ನ ನೋಡಿ ಕಾಮಾಕ್ಷಿ ಮೈಂಡ್ ಸ್ವಲ್ಪ ಡಿಸ್ಟರ್ಬ್ ಆಗಿತ್ತು. ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಫಾರಿನ್ ಚಾಕ್ಲೇಟ್ ಬಾಕ್ಸ್ ನ ಗಿಫ್ಟ್ ಕೊಟ್ಟಿದ್ಲು. ಪ್ರಕಾಶ್ ಕಾಮದ ಕಣ್ಣು ಕಾಮಾಕ್ಷಿಯ ಮೈಮಾಟದ ಮೇಲೆ ಬಿದ್ದಿತ್ತು. ಆಗ ಕಾಮಾಕ್ಷಿಯ ನರನಾಡಿಗಳಲ್ಲಿ ಕಾಮರಸದ ಸಂಚಲನ ಶುರುವಾಗಿತ್ತು. ಹಾಗೆ ಮಾತಿಗೆ ಇಳಿದ ಪ್ರಕಾಶ್ ಕಾಮಾಕ್ಷಿಯ ಇನ್ಸ್ಟಾ ಐಡಿಯನ್ನ ಕೇಳಿದ. ಆದ್ರೆ ಕಿಲಾಡಿ ಕಾಮಾಕ್ಷಿ ಇನ್ಸ್ಟಾ ಐಡಿ ಯಾಕೆ ಅಂತ ಡೈರೆಕ್ಟ್ ಆಗಿ ಫೋನ್ ನಂಬರ್ನೇ ಕೊಟ್ಬಿಟ್ಟಿದ್ಲು. ಇಪ್ಪತ್ತೆಂಟು ವರ್ಷದ ಕಾಮಾಕ್ಷಿ ಹತ್ತೊಂಬತ್ತು ವರ್ಷದ ಪ್ರಕಾಶ್ ಮೋಡಿಗೆ ಕ್ಲೀನ್ ಬೋಲ್ಡ್ ಆಗಿದ್ಲು. ಹೇಳಿ ಕೇಳಿ ಇಬ್ಬರದ್ದು ಬಿಸಿ ರಕ್ತದ ಮೈ. ಮನಸ್ಸು ಬೇಡ ಅಂದ್ರೂ ದೇಹ ಮಾತು ಕೇಳುತ್ತಾ ಹೇಳಿ. ಪ್ರಕಾಶ್ ತನ್ನ ಬೈಕಲ್ಲಿ ಕಾಮಾಕ್ಷಿಯನ್ನ ಕೂರಿಸಿಕೊಂಡು ಗೋವಾ ರಸ್ತೆಗಳಲ್ಲಿ ಲಾಂಗ್ ಡ್ರೈವ್ ಹೊಡಿತಾ ಎಂಜಾಯ್ ಮಾಡೋಕೆ ಶುರು ಮಾಡಿದ್ದ. ಇಬ್ಬರ ಕಾಮ ಕಟ್ಟೆಯೊಡೆದು ಜ್ವಾಲಾಮುಖಿ ಸ್ಫೋಟಗೊಂಡಂತೆ ಆಗಿತ್ತು. ಒಂದು ದಿನ ಲವ್ ಬ್ರೇಕಪ್ ನಿಂದ ಡಿಪ್ರೆಷನ್ ಅಲ್ಲಿದ್ದ ಕಾಮಾಕ್ಷಿಯ ಕಾಮನಾಡಿಗಳನ್ನ ಪ್ರಕಾಶ್ ಮತ್ತೆ ಕದಡಿದ್ದ. ಪ್ರಕಾಶ್ ಜೊತೆ ಗೋವಾದ ಒಂದು ಹೋಟೆಲ್ನಲ್ಲಿ ಕಾಮಾಕ್ಷಿ ರತಿ ಕ್ರೀಡೆಯಲ್ಲಿ ಮುಳುಗಿ ತೇಲಿದ್ಲು. ಅಂದಿನಿಂದ ಕಾಮಾಕ್ಷಿ ಕಾಮಕ್ಕೆ ಕಟ್ಟುಬಿದ್ದು ಪ್ರಕಾಶ್ನ ಪಾದದಾಸಿಯಾಗಿದ್ಲು.
ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಗೋವಾದಲ್ಲೇ ಇದ್ದ ತನ್ನ ತಂದೆ ತಾಯಿನ ಬಿಟ್ಟು ಮನೆಯಿಂದ ಹೊರಬಂದ ಕಾಮಾಕ್ಷಿ ಒಂದು ಫ್ಲಾಟ್ ನ ಬಾಡಿಗೆಗೆ ತಗೊಂಡು ಪ್ರಕಾಶ್ ಜೊತೆ ದಿನ ಎಂಜಾಯ್ ಮಾಡ್ತಿದ್ಲು. ಇತ್ತ ತನ್ನ ಕೈಚಳಕದ ಮೂಲಕ ಪ್ರಕಾಶ್ ಕಾರು ಗ್ಯಾರೇಜ್ ನಲ್ಲಿ ಸೀನಿಯರ್ ಆಗಿದ್ದ. ಯಾವುದೇ ಮಾಡೆಲ್ ಕಾರು ಬಂದ್ರು ತಕ್ಷಣಕ್ಕೆ ರಿಪೇರಿ ಮಾಡ್ತಿದ್ದ. ಆದ್ರೆ ಪ್ರಕಾಶ್ ತನ್ನ ಕೆಲಸಕ್ಕಿಂತ ಕಾಮಾಕ್ಷಿಯ ಕಾಮಾಭಿಷೇಕಕ್ಕೆ ದಾಸನಾಗಿದ್ದ. ಪ್ರತಿದಿನ ಸಂಜೆ ಕೆಲಸ ಮುಗೀತಿದ್ದಂತೆ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಒಂಬತ್ತು ಹತ್ತು ಗಂಟೆಗೆಲ್ಲ ಕಾಮಾಕ್ಷಿಯ ಫ್ಲಾಟ್ ನ ಕಾಲಿಂಗ್ ಬೆಲ್ ಒತ್ತಿದ್ದ. ಕಾಮಾಕ್ಷಿ ಬಾಗಿಲು ತೆಗೀತಿದ್ದಂತೆ ಬೆಡ್ರೂಮ್ ಅಲ್ಲಿ ಬಿಯರ್ ಕುಡಿದು ಇಬ್ಬರು ಬೆತ್ತಲಾಗಿ ಬೆವರು ಜಿನುಗಿಸೋಕೆ ಶುರು ಮಾಡ್ತಿದ್ರು. ಪ್ರಕಾಶನ ಪ್ರತಾಪಕ್ಕೆ ಕಾಮಾಕ್ಷಿ ಕಾಮೋನ್ಮಾದದಲ್ಲಿ ತೇಲಾಡ್ತಿದ್ಲು. ಭಾನುವಾರ ಇಬ್ರಿಗೂ ಲೀವ್ ಇರ್ತಿದ್ರಿಂದ ಸೂರ್ಯ ಹುಟ್ಟೋದಕ್ಕೂ ಮೊದಲೇ ಇಬ್ರು ಬೈಕ್ ಹತ್ತಿ ಲಾಂಗ್ ಡ್ರೈವ್ಗೆ ಹೋಗ್ತಿದ್ರು. ಹೀಗೆ ಪ್ರಕಾಶ್ ಜೊತೆ ಕಾಮಾಕ್ಷಿ ಎರಡು ವರ್ಷ ಎಂಜಾಯ್ ಮಾಡಿದ್ಲು. ಕಾಮಾಕ್ಷಿ ಮೂವತ್ತನೇ ವರ್ಷಕ್ಕೆ ಕಾಲಿಡ್ತಿದ್ದಂತೆ ಮನೆಯಲ್ಲಿ ಮದುವೆಯಾಗುವಂತೆ ಇವಳ ಅಪ್ಪ ಅಮ್ಮ ಮಗಳಿಗೆ ಬಲವಂತ ಮಾಡ್ತಿದ್ರು. ಇಪ್ಪತ್ತೆರಡು ವರ್ಷಕ್ಕೆ ಕಾಲಿಟ್ಟಿದ್ದ ಪ್ರಕಾಶ್ ಹಾದಿ ತಪ್ಪಿದ್ದ. ಗೋವಾಗೆ ಬರ್ತಿದ್ದ ಫಾರಿನರ್ಸ್ ಜೇಬಿಗೆ ಕತ್ತರಿ ಹಾಕ್ತಾ ಕಳ್ಳತನ ಕಿಳಿದಿದ್ದ. ಅವರ ಕಾಸ್ಟ್ಲಿ ವಸ್ತುಗಳನ್ನ ಕಳ್ಳತನ ಮಾಡ್ತಾ ಕುಡಿತವನ್ನ ಮೈಗಂಟಿಸಿಕೊಂಡಿದ್ದ. ಇದು ಕಾಮಾಕ್ಷಿಗೆ ಇಷ್ಟ ಆಗ್ತಿರ್ಲಿಲ್ಲ. ದಿನ ಕುಡಿದು ಬಂದು ಕಾಮಾಕ್ಷಿ ಜೊತೆ ಕಾಮದಾಟಕ್ಕೆ ಬಲವಂತ ಮಾಡ್ತಿದ್ದ. ಒಬ್ಬಂಟಿಯಾಗಿ ಮಲಗೋಕೆ ಒದ್ದಾಡ್ತಿದ್ದ ಕಾಮಾಕ್ಷಿ ಪ್ರಕಾಶ್ ಕುಡಿದು ಟೈಟ್ ಆಗಿ ಬಂದ್ರು ಅವನ ಜೊತೆ ಬೆತ್ತಲಾಗಿ ಬೆಡ್ ನ ಶೇರ್ ಮಾಡ್ಕೊಳ್ತಿದ್ಲು. ಆದ್ರೆ ಪ್ರಿಯಕರ ಪ್ರಕಾಶ್ ಕ್ರಿಮಿನಲ್ ಹಾದಿ ಹಿಡಿದಿದ್ದಾನೆ ಅನ್ನೋದು ಪೊಲೀಸರು ಅರೆಸ್ಟ್ ಮಾಡಿ ಅವನನ್ನ ಜೈಲಿಗೆ ಕಳಿಸುವವರೆಗೂ ಕಾಮಾಕ್ಷಿಗೆ ಗೊತ್ತಾಗಿರ್ಲಿಲ್ಲ. ಪ್ರಕಾಶ್ ಕಳ್ಳ ಅಂತ ಗೋವಾ ಪೊಲೀಸರು ಸೀಲ್ ಹಾಕ್ತಿದ್ದಂತೆ ಕಾಮಾಕ್ಷಿ ಪ್ರಕಾಶ್ಗೆ ಬ್ರೇಕಪ್ ಹೇಳಿದ್ಲು. ನಿನ್ನ ಸಹವಾಸ ಸಾಕು, ನನ್ನ ಬಿಟ್ಬಿಡು, ಇನ್ಮೇಲೆ ನನ್ನ ಫ್ಲಾಟ್ಗೆ ಬರಬೇಡ ಅಂತ ಕಾಮಾಕ್ಷಿ ಪ್ರಕಾಶ್ಗೆ ಹೇಳಿದ್ಲು. ಆದ್ರೆ ಸತತ ಮೂರು ವರ್ಷ ಪ್ರಕಾಶ್ ಇವಳೇ ನನ್ನ ಹೆಂಡತಿ ಅನ್ಕೊಂಡು ಮನಸಾರೆ ಅನುಭವಿಸಿದ್ದ. ವಯಸ್ಸಲ್ಲಿ ದೊಡ್ಡವಳಾದ್ರೂ ಮದುವೆ ಆಗ್ಬೇಕು ಅಂತ ಕನಸು ಕಂಡಿದ್ದ. ಆದ್ರೆ ಕಾಮಾಕ್ಷಿ ಮನಸ್ಸಲ್ಲಿ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇರೋಣ, ಕಿರಿಕಿರಿ ಮಾಡಿದ್ರೆ ಉಗಿದು ಓಡಿಸೋಣ ಅಂತಾನೆ ಅನ್ಕೊಂಡಿದ್ಲು. ಯಾವಾಗ ಕಾಮಾಕ್ಷಿ ಬ್ರೇಕಪ್ ಹೇಳಿದ್ಲು ಆಗ್ಲೇ ಪ್ರಕಾಶ್ ಕೆರಳಿ ಕೆಂಡವಾಗಿದ್ದ. ನನ್ನ ಮದುವೆ ಆಗ್ತೀನಿ ಅಂದ್ರೆ ನಾನು ಎಲ್ಲವನ್ನ ಬಿಟ್ಟು ಒಳ್ಳೆಯವನಾಗ್ತೀನಿ, ನನ್ನ ಮದುವೆಯಾಗು, ನೀನು ಹೇಳ್ದಂತೆ ಕೇಳ್ಕೊಂಡು ಬಿದ್ದಿರ್ತೀನಿ ಅಂತ ಪ್ರಕಾಶ್ ಕಾಮಾಕ್ಷಿ ಹತ್ರ ಹೇಳಿದ್ದ. ಆದ್ರೆ ಪ್ರಕಾಶ್ ಮಾತನ್ನ ನೋಡಿ ಇವನೊಬ್ಬ ಸೈಕೋ ಅನ್ಕೊಂಡ ಕಾಮಾಕ್ಷಿ ಹೇಳದೆ ಕೇಳದೆ ತನ್ನ ಮೊಬೈಲ್ ನಂಬರ್ನ ಚೇಂಜ್ ಮಾಡಿದ್ಲು. ಅಲ್ಲದೆ ತನ್ನ ಬಟ್ಟೆ ಶಾಪ್ನ ಕ್ಲೋಸ್ ಮಾಡಿ ತನಗಿದ್ದ ಅನುಭವದ ಮೂಲಕ ಒಂದು ದೊಡ್ಡ ಫ್ಯಾಷನ್ ಡಿಸೈನಿಂಗ್ ಅಂಗಡಿಯಲ್ಲಿ ಕೆಲಸವನ್ನ ಗಿಟ್ಟಿಸಿಕೊಂಡಿದ್ಲು. ಹೀಗೆ ಕಾಮಾಕ್ಷಿ ತನ್ನ ಲೈಫ್ ನ ಚೇಂಜ್ ಮಾಡ್ಕೊಂಡ್ರು ಪ್ರಕಾಶ್ ಮಾತ್ರ ಬೆನ್ನಿಗೆ ಬಿದ್ದ ಬೇತಾಳನಂತೆ ಹಿಂದಿಂದೇನೆ ಸುತ್ತುತ್ತಿದ್ದ. ಒಂದು ಸಲ ನನ್ನ ಕ್ಷಮಿಸು, ನಿನ್ನ ಕಾಲ ಹತ್ರನೇ ಬಿದ್ದಿರ್ತೀನಿ ಅಂತ ಪ್ರಕಾಶ್ ಬೇಡ್ಕೊಳ್ತಿದ್ದ. ಆದ್ರೆ ಕಾಮಾಕ್ಷಿ ಮಾತ್ರ ಬಾಯಿಗೆ ಬಂದಂತೆ ಬೈದು ಇವನನ್ನ ಉಗಿದು ದೂರ ಇಡ್ತಿದ್ಲು. ಕಾಮಾಕ್ಷಿ ಎಷ್ಟೇ ಹೇಳಿದ್ರು ಇವನು ಬದಲಾಗಿರ್ಲಿಲ್ಲ. ಹೀಗೆಲ್ಲ ಹೇಳಿದ್ರೆ ಪ್ರಕಾಶ್ ಕೇಳೋನಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡ ಕಾಮಾಕ್ಷಿ, ನಾನೇ ತಪ್ಪು ಮಾಡ್ಬಿಟ್ಟೆ, ಆಗಿದ್ದೆಲ್ಲ ಆಯ್ತು, ನಿನ್ನದು ಚಿಕ್ಕ ವಯಸ್ಸು, ನಾನು ಹಣಕಾಸಿನ ಸಹಾಯ ಮಾಡ್ತೀನಿ, ಏನಾದ್ರೂ ಬಿಸ್ನೆಸ್ನ ಸ್ಟಾರ್ಟ್ ಮಾಡು, ನಿನ್ನ ಲೈಫ್ನ ನೀನು ಸೆಟಲ್ ಮಾಡ್ಕೋ ಅಂತ ಸಲಹೆ ಕೊಟ್ಟಿದ್ಲು. ಆದ್ರೆ ಕಾಮಕನ್ನಿಕೆ ಕಾಮಾಕ್ಷಿ ಇಲ್ಲದೆ ಲೈಫ್ ವೇಸ್ಟ್ ಅಂತ ಅನ್ಕೊಂಡಿದ್ದ ಪ್ರಕಾಶ್ ಅವಳು ಏನೇ ಹೇಳಿದ್ರು ಕೇಳುವ ಸ್ಥಿತಿಯಲ್ಲಿರ್ಲಿಲ್ಲ. ಹೀಗೆ ಪ್ರಕಾಶನ ಕಾಟ ಜಾಸ್ತಿ ಆಗ್ತಿದ್ದಂತೆ ಕಾಮಾಕ್ಷಿ ಪೊಲೀಸ್ ಸ್ಟೇಷನ್ ಮೆಟ್ಲೇರಿದ್ಲು. ಪೊಲೀಸರು ಪ್ರಕಾಶ್ನ ಕರೆದು ವಾರ್ನಿಂಗ್ ಕೊಟ್ಟು ಕಳಿಸಿದ್ರು. ಪ್ರಕಾಶ ಪಡ್ತಿದ್ದ ಪಾಡನ್ನ ನೋಡಿದ ಪೊಲೀಸರು ಯಾವುದಕ್ಕೂ ಒಂದು ಕಂಪ್ಲೇಂಟ್ ಕೊಡುವಂತೆ ಕಾಮಾಕ್ಷಿಗೆ ಹೇಳಿದ್ರು. ಚಾನ್ಸ್ ತಗೋಬೇಡ ಅಂತಾನು ಹೇಳಿದ್ರು. ಆದ್ರೆ ಕಾಮಾಕ್ಷಿ ತನ್ನ ಒಳ್ಳೆ ಮನಸ್ಸಿನಿಂದ ಕಂಪ್ಲೇಂಟ್ ಎಲ್ಲ ಬೇಡ, ಸುಮ್ಮನೆ ಅವನ ಲೈಫು ಹಾಳಾಗುತ್ತೆ, ವಾರ್ನಿಂಗ್ ಕೊಟ್ಟು ಕಳಿಸಿ ಸಾಕು ಅಂತ ಹೇಳಿದ್ಲು. ಇತ್ತ ಪ್ರಕಾಶ್ ಮತ್ತೆ ಅವಳ ತಂಟೆಗೆ ಹೋಗಲ್ಲ ಅಂತ ಪೊಲೀಸರ ಮುಂದೆ ಹೇಳಿಕೆ ನೀಡಿದ್ದ. ಪ್ರಕಾಶ್ ಪೋಷಕರನ್ನು ಸ್ಟೇಷನ್ಗೆ ಕರೆಸಿದ್ದ ಪೊಲೀಸರು ಅಪ್ಪ ಅಮ್ಮನ ಕೈಯಲ್ಲಿ ನಮ್ಮ ಮಗ ಇನ್ಮೇಲೆ ಕಾಮಾಕ್ಷಿ ತಂಟೆಗೆ ಬರದಂತೆ ಮುಚ್ಚಳಿಕೆಯನ್ನ ಬರೆದುಕೊಟ್ಟಿದ್ರು. ಅಂದು ಕಾಮಾಕ್ಷಿ ಜೊತೆಗಿನ ನಂಟಿನ ಗಂಟು ಬಿಚ್ಕೊಳ್ತು ಅನ್ನೋದು ಪ್ರಕಾಶ್ಗೆ ಕ್ಲಿಯರ್ ಆಗಿ ಅರ್ಥವಾಗಿತ್ತು. ಇವಳು ನನಗೆ ಮೋಸ ಮಾಡ್ಬಿಟ್ಲು ಅನ್ನೋದನ್ನ ಪ್ರಕಾಶ್ ಅವನ ತಲೆಯಲ್ಲಿ ತುಂಬಿಕೊಂಡಿದ್ದ. ಇವಳ ತೀಟೆ ತೀರಿಸಿಕೊಳ್ಳೋಕೆ ನನ್ನ ಜೊತೆ ಇದ್ಲು, ತೀಟೆ ತೀರಿದ ಮೇಲೆ ನನ್ನ ಬಿಟ್ಟು ಹೋದ್ಲು ಅಂತ ಪ್ರಕಾಶ್ ಸೇಡು ತೀರಿಸಿಕೊಳ್ಳೋಕೆ ಮುಂದಾಗಿದ್ದ. ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟ ಒಂದು ವಾರದ ಬಳಿಕ ಅಂದ್ರೆ ಸೆಪ್ಟೆಂಬರ್ ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಕಾರಲ್ಲಿ ಹೋಗ್ತಿದ್ದ ಕಾಮಾಕ್ಷಿ ಪ್ರಕಾಶ್ ಕಣ್ಣಿಗೆ ಬಿದ್ದಿದ್ಲು. ಹೆಲ್ಮೆಟ್ ಹಾಕೊಂಡು ಬೈಕ್ ಏರಿದವನೇ ಕಾಮಾಕ್ಷಿಯ ಕಾರನ್ನ ಫಾಲೋ ಮಾಡಿದ್ದ. ಕಾಮಾಕ್ಷಿ ಮತ್ತೊಬ್ಬ ಬಾಯ್ ಫ್ರೆಂಡ್ ಜೊತೆ ಓಡಾಡ್ತಿದ್ದಾಳೆ, ಅದಕ್ಕೆ ನನ್ನ ಬಿಟ್ಟಿದ್ದಾಳೆ ಅಂತ ಈ ಅಷಡ್ಢಾಳ ಅನ್ಕೊಂಡಿದ್ದ. ಆದ್ರೆ ಅವತ್ತು ಕಾಮಾಕ್ಷಿ ಅಂಬೋಲಿ ಘಾಟ್ಗೆ ಹೋಗಿ ಕಾಲ ಕಳೆದು ಬರ್ಬೇಕು ಅಂತ ಹೋಗ್ತಿದ್ಲು. ವೀಕೆಂಡ್ ನಲ್ಲಿ ಲಾಂಗ್ ಡ್ರೈವ್ ಹೋಗೋದನ್ನ ಕಾಮಾಕ್ಷಿಗೆ ಪ್ರಕಾಶನೇ ಅಭ್ಯಾಸ ಮಾಡಿಸಿದ್ದ. ಅವತ್ತು ಕೂಡ ಕಾಮಾಕ್ಷಿ ಒಬ್ಳೆ ಅಂಬೋಲಿ ಘಾಟ್ಗೆ ಲಾಂಗ್ ಡ್ರೈವ್ ಬಂದಿದ್ಲು. ಮಾರ್ಗ ಮಧ್ಯೆ ಕಾರು ನಿಲ್ಲಿಸಿ ಸೆಲ್ಫಿ ತಗೊಳ್ತಾ ಕಾಮಾಕ್ಷಿ ನೇಚರ್ನ ಎಂಜಾಯ್ ಮಾಡ್ತಿದ್ಲು. ಇದೇ ಟೈಮಲ್ಲಿ ಹಿಂದಿನಿಂದ ಬಂದ ಪ್ರಕಾಶ್ನ ನೋಡಿದ ಕಾಮಾಕ್ಷಿ ಎದೆ ನಡುಗಿ ಹೋಗಿತ್ತು. ಭಯದಲ್ಲಿ ಅಲ್ಲಿಂದ ಒಂದೇ ಉಸಿರಲ್ಲಿ ಕಾಲ್ ಕಿತ್ತಿದ್ಲು. ಆದ್ರೆ ಪ್ರಕಾಶ್ ಅಲ್ಲೇ ಅವಳ ಕತೆ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ದ. ಆದ್ರೆ ಬೇರೆ ಟೂರಿಸ್ಟ್ಗಳು ಬರ್ತಿದ್ದಂತೆ ತನ್ನ ಲವ್ನ ಕಾಮಾಕ್ಷಿ ಹತ್ರ ಹೇಳ್ಕೊಂಡಿದ್ದ. ಆಗಿದ್ದೆಲ್ಲ ಒಂದು ಕೆಟ್ಟು ಕನಸು ಅಂತ ಅನ್ಕೋ, ನನ್ನ ಕ್ಷಮಿಸಿ ಬಿಡು, ನಿನ್ನ ಬಿಟ್ಟು ಇರೋಕೆ ನನ್ನ ಕೈಲಿ ಆಗ್ತಿಲ್ಲ ಅಂತ ಎಲ್ಲರ ಮುಂದೆ ನಾಟಕವಾಡ್ತಾ ಅವಳ ಕಾಲಿಗೆ ಬಿದ್ದಿದ್ದ. ಆದ್ರೆ ಅದ್ಯಾವುದನ್ನು ಕೇರ್ ಮಾಡದ ಕಾಮಾಕ್ಷಿ ಸೀದಾ ಕಾರು ಹತ್ತಿ ಮನೆಗೆ ಬಂದಿದ್ಲು. ಅದೇ ದಿನ ಸಂಜೆ ಆರು ಗಂಟೆ ಸುಮಾರಿಗೆ ಪ್ರಕಾಶ್ ಕಾಮಾಕ್ಷಿ ಇದ್ದ ಫ್ಲಾಟ್ಗೆ ಬಂದಿದ್ದ. ಪ್ರಕಾಶ್ನ ನೋಡಿನೇ ಕಾಮಾಕ್ಷಿ ಬಾಗಿಲು ತೆಗೆದಿರ್ಲಿಲ್ಲ. ನಾನು ತಪ್ಪು ಮಾಡ್ಬಿಟ್ಟೆ, ಹಣ ಎಣ್ಣೆ ಗಾಂಜಾ ಆಸೆಗೆ ತಪ್ಪು ಕೆಲಸವನ್ನ ಮಾಡ್ಬಿಟ್ಟೆ, ನಾನು ಎಲ್ಲವನ್ನ ಬಿಟ್ಬಿಡ್ತೀನಿ, ನಿನ್ಗಾಗಿ ಕುಡಿಯೋದನ್ನ ಕೂಡ ಬಿಡ್ತೀನಿ ಅಂತ ಬಾಗಿಲಲ್ಲೇ ನಿಂತು ಬೇಡ್ಕೊಂಡಿದ್ದ. ಅಪಾರ್ಟ್ಮೆಂಟ್ನಲ್ಲಿ ಮರ್ಯಾದೆ ಹೋಗುತ್ತೆ ಅಂತ ಹೆದರಿದ್ದ ಕಾಮಾಕ್ಷಿ ಯಮಸ್ವರೂಪನಾದ ಪ್ರಕಾಶನಿಗೆ ಬಾಗಿಲು ತೆಗೆದು ಒಳಗೆ ಸೇರಿಸಿಕೊಂಡಿದ್ಲು. ಸೀದಾ ಒಳಗೆ ಬರ್ತಿದ್ದಂತೆ ಪ್ರಕಾಶ್ ವರಸೆ ಬದಲಿಸಿದ್ದ. ಅವಳ ಜೊತೆ ಜಗಳ ಕೇಳಿದಿದ್ದ. ಏನೇ ಹೇಳಿದ್ರು ತನ್ನ ಮಾತನ್ನ ಕೇಳದಿದ್ದಾಗ ಏಕಾಏಕಿ ತನ್ನ ಜೇಬಲ್ಲಿದ್ದ ಚಾಕು ತೆಗೆದು ಕಾಮಾಕ್ಷಿ ಎದೆಗೆ ಚುಚ್ಚಿದ್ದ. ಮರ್ಯಾದೆ ಹೋಗುತ್ತೆ ಅಂತ ಬಾಗಿಲು ತೆಗೆದ ತಪ್ಪಿಗೆ ಕಾಮಾಕ್ಷಿ ಪ್ರಾಣ ಪಕ್ಷಿಯೇ ಹಾರಿ ಹೋಗಿತ್ತು. ಕಾಮಾಕ್ಷಿಯನ್ನ ಕೊಂದ ಕೊಲೆಗಾರ ಮಧ್ಯರಾತ್ರಿವರೆಗೂ ಅವಳ ರೂಮ್ನಲ್ಲೇ ಇದ್ದ. ರಕ್ತವನ್ನೆಲ್ಲ ಕ್ಲೀನ್ ಮಾಡಿ ಮೃತದೇಹವನ್ನ ಒಂದು ಗೋಣಿ ಚೀಲಕ್ಕೆ ತುಂಬಿಸಿದ್ದ. ಅರ್ಧರಾತ್ರಿ ಒಂದು ಗಂಟೆ ಸುಮಾರಿಗೆ ಲಿಫ್ಟ್ ಮೂಲಕ ಮೃತದೇಹವನ್ನ ಪಾರ್ಕಿಂಗ್ ಏರಿಯಾಗೆ ತಂದಿದ್ದ. ಕಾಮಾಕ್ಷಿ ಕಾರಿನ ಡಿಕ್ಕಿಯಲ್ಲೇ ಬಾಡಿನ ಹಾಕೊಂಡು ಬಂದು ಅಂಬೋಲಿ ಘಾಟ್ನಲ್ಲಿ ಅವಳ ಫೋನ್ ಜೊತೆಗೆ ಬಾಡಿಯನ್ನು ಎಸೆದು ಏನೂ ಗೊತ್ತಿಲ್ಲದವನಂತೆ ಎಸ್ಕೇಪ್ ಆಗಿದ್ದ. ಮಾರನೇ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಆದ್ರೂ ಕಾಮಾಕ್ಷಿ ಕೆಲಸಕ್ಕೆ ಬರದದ್ದನ್ನ ನೋಡಿ ಓನರ್ ಕಾಲ್ ಮಾಡಿದ್ದ. ಕಾಲ್ ಮೇಲೆ ಕಾಲ್ ಮಾಡಿದ್ರು ಕಾಮಾಕ್ಷಿ ಫೋನ್ ರಿಸೀವ್ ಮಾಡ್ತಿರ್ಲಿಲ್ಲ. ಹೀಗಾಗಿ ಇವಳ ತಂದೆಗೆ ಫೋನ್ ಮಾಡಿ ವಿಚಾರಿಸಿದ್ದ. ಆದ್ರೆ ಕಾಮಾಕ್ಷಿ ತಂದೆ ಕೂಡ ನನಗೂ ಸಹ ಏನು ಗೊತ್ತಿಲ್ಲ ಅಂತ ಹೇಳಿದ್ದ. ಫ್ಲಾಟ್ಗೆ ಹೋಗಿ ನೋಡ್ತೀನಿ ಅಂತ ಹೇಳಿ ಮಗಳಿದ್ದ ಫ್ಲಾಟ್ಗೆ ಬಂದಿದ್ದ. ಸೆಕ್ಯೂರಿಟಿ ಮೂಲಕ ಮನೆಯ ಡೂಪ್ಲಿಕೇಟ್ ಕೀ ತರಿಸಿ ಬಾಗಿಲು ಓಪನ್ ಮಾಡಿಸಿ ಮನೆ ಒಳಗೆ ಬಂದಿದ್ದ ಕಾಮಾಕ್ಷಿ ತಂದೆ. ಆಗ ರಕ್ತದ ಕೆಟ್ಟ ವಾಸನೆ ಮೂಗಿಗೆ ಬಡೀತಿದ್ದನ್ನು ನೋಡಿ ಅನುಮಾನಗೊಂಡಿದ್ದ. ಕಾಮಾಕ್ಷಿ ಚಪ್ಪಲಿ ಹಾಗೂ ಅವಳ ವಾಚ್ ಮನೆಯಲ್ಲೇ ಇತ್ತು. ಆದ್ರೆ ಮಗಳ ಸುಳಿವಿರ್ಲಿಲ್ಲ. ಇದರಿಂದ ಆತಂಕಗೊಂಡ ಕಾಮಾಕ್ಷಿ ತಂದೆ ಪೊಲೀಸರಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ದ. ಕೂಡಲೇ ಸ್ಥಳಕ್ಕೆ ಧಾವಿಸಿದ ಪೊಲೀಸರಿಗೆ ಮೊದಲು ಅನುಮಾನ ಬಂದಿದ್ದೆ ಪ್ರಕಾಶ್ ಮೇಲೆ.
ಯಾವಾಗ ಪೊಲೀಸರಿಗೆ ಪ್ರಕಾಶ್ ಮೇಲೆ ಅನುಮಾನ ಬಂತೋ ಆಗ್ಲೇ ಇವನ ಜಾಡು ಕಂಡು ಹಿಡಿಯೋಕೆ ಮುಂದಾಗಿದ್ರು. ಕಾಮಾಕ್ಷಿ ಫೋನ್ ನಂಬರ್ನ ಟ್ರೇಸ್ ಮಾಡಿದ್ರೆ ಅಂಬೋಲಿ ಘಾಟ್ನ ತೋರಿಸ್ತಿತ್ತು. ಸೀದಾ ಸ್ಪಾಟ್ಗೆ ಬಂದ ಪೊಲೀಸರು ಕಾಮಾಕ್ಷಿ ಮೃತದೇಹವನ್ನ ಕಂಡು ಹಿಡಿದು ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು. ಇತ್ತ ಕೊಲೆಗಾರ ಪ್ರಕಾಶ್ ಬಾಡಿ ಏನಾದ್ರೂ ಪೊಲೀಸರ ಕೈಗೆ ಸಿಗುತ್ತಾ ಅಂತ ಪೊಲೀಸ್ ಸ್ಟೇಷನ್ ಅಕ್ಕಪಕ್ಕದಲ್ಲೇ ಓಡಾಡ್ತಿದ್ದ. ಕೂಡ್ಲೆ ಪೊಲೀಸರು ಇವನ ಮೊಬೈಲ್ ಲೊಕೇಶನ್ ನ ಕಂಡು ಹಿಡಿಯೋಕೆ ಮುಂದಾಗ್ತಿದ್ದಂತೆ ಕೊಲೆಗಾರ ಒಂದು ಲಾಡ್ಜ್ ನಲ್ಲಿರೋದು ಗೊತ್ತಾಗಿ ಇವನ ಹೆಡೆಮುರಿಯನ್ನ ಕಟ್ಟಿದ್ರು. ಸ್ಟೇಷನ್ಗೆ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಕೊಡ್ತಿದ್ದಂತೆ ನಾನೇ ಕೊಲೆ ಮಾಡಿದ್ದು ಅಂತ ತನ್ನ ತಪ್ಪನ್ನ ಒಪ್ಕೊಂಡಿದ್ದ ಈ ಕೊಲೆಗಾರ. ಕೊನೆಗೆ ಪೊಲೀಸರು ಚಾರ್ಜ್ ಶೀಟ್ ರೆಡಿ ಮಾಡಿ ಆರೋಪಿಯನ್ನ ಜೈಲಿಗೆ ಕಳಿಸಿದ್ರು. ಇನ್ನು ಈ ಕೇಸಲ್ಲಿ ಕಾಮಕ್ಕೆ ದಾಸಳಾದ ಕಾಮಾಕ್ಷಿ ಕಾಷ್ಟಕ್ಕೆ ಹೋದ್ರೆ ಇವಳ ಪ್ರಿಯಕರ ಜೈಲು ಪಾಲಾದ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಸಹ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.